Hi hello ನಮಸ್ಕಾರ Karnataka, welcome and welcome back to my YouTube channel. ತುಂಬ ದಿನ ಆಗಿತ್ತು ನನ್ನ ಯೂಟ್ಯೂಬ್ಗೆ ವೀಡಿಯೋಸ್ ಅಪ್ಲೋಡ್ ಮಾಡಿಬಿಟ್ಟು. ಸೊ ತುಂಬ ವೀಡಿಯೋಸ್ ಕೂಡ ಇದ್ದಾವೆ, ಆದರೂ ಕೂಡ ಎಡಿಟ್ ಮಾಡಲಿಕ್ಕೆ ಟೈಮ್ ಇರಲಿಲ್ಲ. ಸೊ ಇವತ್ತು ನಾವು ಬಂದಿರೋದು ಎಲ್ಲಿಗಪ್ಪ ಅಂತಂದರೆ ಹಾಸನಾಂಬ ಟೆಂಪಲ್ಗೆ. ಸೊ ಹಾಸನಾಂಬೆ ತಾಯಿಯ ದರ್ಶನ ಮಾಡಲಿಕ್ಕೆ ಅಂತ ಬಂದಿದ್ದೀವಿ, ಅದು ಕೂಡ ಫಸ್ಟ್ ಟೈಮು. ನನ್ನ ಜೊತೆ ನನ್ನ ಫ್ರೆಂಡ್ ಇದ್ದಾನೆ ರಾಕಿ, ನಮ್ಮ ಅಕ್ಕ ಮತ್ತು ನಮ್ಮಮ್ಮ ಮುಂದೆ ಹೋಗಿದ್ದಾರೆ. ಗುರು ನಾನು ಹೋಗಿದ್ದು ಫಸ್ಟ್ ಟೈಮು, ಇಮ್ಯಾಜಿನೇಷನೇ ಮಾಡಿರಲಿಲ್ಲ ಗುರು ಇಷ್ಟು ಕ್ರೌಡ್ ಇರುತ್ತೆ ಅಂತ ಅಂದ್ಬಿಟ್ಟು. ಕ್ರೌಡ್ ಅಂತೂ ಹೆವಿ ಇತ್ತು ಮಾತ್ರ. ನೀವು ಇಲ್ಲಿ ನೋಡ್ತಾ ಇದ್ದೀರಾ
ಗಾಯ್ಸ್, ನೋಡೋಕ್ಕೀಗ ಟೈಮ್ ಹನ್ನೆರಡು ಗಂಟೆ ಆಗಿದೆ. ಟೈಮ್ ನೋಡಿ,
ಹನ್ನೆರಡು ಹನ್ನೊಂದು
ಟೈಮ್ ಬಂದ್ಬಿಟ್ಟು ಈಗ ಹನ್ನೆರಡು ಗಂಟೆ ಹತ್ತು ನಿಮಿಷ, ಸೋಮವಾರ ಬೆಳಗಿನ ಜಾವ.
ಬರ ತೋರಿಸ್. ನನ್ ಚಾರ್ಜ್ ಆದ್ರೆ ಸಾಕು ಸುಮ್ಮನಿರಪ್ಪ, ಆದ್ರೆ ಸಾಕು ಸುಮ್ಮನಿರಪ್ಪ.
ನೋಡಿ ಇವನು ಚಾರ್ಜ್ ನೋಡಿ ಇವನು ಚಾರ್ಜ್ ಆಗ್ತಿಲ್ಲ ಅಂತ ಗೋಳಾಡ್ತವನೆ.
ಇಲ್ಲಿ ಯಾರು ಇರೋದು ನೋಡು.
ಬಾಸ್ ಬಾಸ್ ಇದ್ದಾರೆ ಸ್ಕ್ರೀನಲ್ಲಿ ಬರ್ತಾ ಇದ್ದಾರೆ. ಹತ್ತೊಂಬತ್ತು ತಾರೀಕು ಎಲ್ಲ ನೋಡ್ಬಿಡಿ ಮ್ಯಾಚ್ನ. ಗಾಯ್ಸ್ ನೋಡಿ, ಇವನಿಗೆ ವಿರಾಟ್ ಕೊಹ್ಲಿ ಹಾಯ್ ಮಾಡಿದಂತ ತೋರಿಸ್ತವನೆ ನಮ್ಗೀಗ ಇಲ್ಲಿ. ಹಾ ತೋರ್ಸಪ್ಪ, ತೋರ್ಸು ತೋರ್ಸು ತೋರ್ಸು.
ಸುಮ್ಮನೆ ವಿರಾಟ್ ಕೊಹ್ಲಿ,
ಹಾ ಎಲ್ಲಿ ಜೂಮ್ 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 ಹಾಕು ಸ್ವಲ್ಪ.
ವಿರಾಟ್ ಕೊಹ್ಲಿ ಕಣ.
ಗಾಯ್ಸ್ ನೋಡಿ ಗಾಯ್ಸ್, ಅಲ್ಲಿ ವಿರಾಟ್ ಕೊಹ್ಲಿ ಕಾಣಿಸ್ತವ್ರ, ಅದೇ ಆರ್ ಸಿ ಬಿ ಬಸ್ಸು.
ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾರೆ. ಅದೇ ಬರ್ತಾನೆ, ಹಿಂಗ್ ಬಂದು ಹಿಂಗ್ ಹೋಗ್ತಾನೆ. ತಡೆ, ಅದು ವಿಡಿಯೋ ತೋರಿಸ್ತೀನಿ.
ವಿಡಿಯೋ ತೋರಿಸ್ತೀಯಾ?
ಆ ತಡೆ, ಒಂದು ನಿಮಿಷ ಆಫ್ ಮಾಡಲ್ಲ.
ಅದು ಯಾವ ಟೈಮಲ್ಲಿ ಆಗಿದೆ ಅಂತ ತೋರಿಸ್ಬಿಡು. ಗಾಯ್ಸ್ ನನ್ನ ಫ್ರೆಂಡಿಗೆ ಅಂದರೆ R C B cup trophy ಗೆಲ್ತಲ್ವಾ, ಆ ಟೈಮಲ್ಲಿ ಬೆಂಗಳೂರಿಗೆ ಬಂದಾಗ ವಿರಾಟ್ ಕೊಹ್ಲಿ ಇವನಿಗೆ ಹಾಯ್ ಮಾಡಿದ್ದಾರೆ. ಸೊ ಅಂದರೆ ಎಲ್ರಿಗೂ ಹಾಯ್ ಮಾಡ್ತಾರೆ. ತೋರ್ಸು.
ತಡೆ ತೋರಿಸ್ತೀನಿ. ಆ ತಡೆ, ಇದ್ರಲ್ಲಿ ಬೇರೆ ಬೇರೆ ಇದಾವೆ, ಅವನ್ನೆಲ್ಲ ತೆಗೆದು ತೋರಿಸ್ತೀನಿ.
ಹಾಂ ತೋರ್ಸಲ್ಲಿ. ಹಾಂ
ಎಷ್ಟೊತ್ತಿಗೆ ಸ್ವಲ್ಪ ಬೇರೆ ಇದೆ ಅಂತ
ಇವನೀಗ ತೋರಿಸ್ತಾನೆ ವಿಡಿಯೋನ, ಹಾಯ್ ಮಾಡಿರೋದನ್ನ ನಿಮಗೂ ಕೂಡ ತೋರಿಸ್ತೀನಿ ನಾನು.
ಬಾರಲ್ಲ.
ನೀವು ತೋರಿಸ್ಬಾರ್ದು ಕಣ, ನೋಡ್ಕೊಬಿಡಿ. ಇವನೇ ರಾಕಿ ಬಾಯ್
ಆ ಸುಮ್
ತೋರಿಸ್ತಾನೆ, ತೋರಿಸ್ಲೇಬೇಕು ನನಗೀಗ. ಗಾಯ್ಸ್ ನೋಡಿ ಇಲ್ಲಿ ತೋರಿಸ್ತವನೆ. ಇದ್ಯಾವ ಸರ್ಕಲ್ ಇದು ಈ ಥರ ಇದೆ?
ಇದು ಸ್ಟೇಡಿಯಮ್ಮು, ಇದು ಟಿಕೆಟ್ ಕೌಂಟ್ರಿಂಗ್ ಎಲ್ಲ.
ಹಾಂ ಚಿನ್ನಸ್ವಾಮಿ. ಓಕೆ,
ಬಸ್ಸಿಗೆ ವಿಧಾನಸೌಧಕ್ಕೆ ಹೋಗ್ತದೆ ಆಗ್ತ ಏರ್ಪೋರ್ಟಿಂದ, ಎಚ್ ಎಲ್ ಎಚ್ ಎಲ್ ಏರ್ಪೋರ್ಟಿಂದ.
ಇಲ್ಲಿಂದ ಏರ್ಪೋರ್ಟಿಂದ. ಹಾಂ ಹಾಂ ಅವರು ಸ್ಟೇಡಿಯಮಿಗೆ ಬರಲೇ ಇಲ್ವಾ?
ನನಗೆ ನನಗೆ ಟಿಕೆಟ್ ಸಿಗ್ನಲ್ ಟಿಕೆಟ್ ಸಿಗಕ್ಕೆ ನೆಟ್ವರ್ಕ್ ಪ್ರಾಬ್ಲಮ್ ಆಗಿ ನಿನಗೆ ಫೋನ್ ಮಾಡ್ಕೊಂಡು ಹೊರಗೆ ಬಂದಿದ್ನಲ್ಲ, ಅವಾಗ ಬಸ್ ಬಂದು ನಾನು ಈ ಕಡೆ ಇದ್ದೆ, ಫುಲ್ ಈ ಕಡೆ ಹೊರಗೆ ಬಂದಿದ್ದೆ.
ಹಾಂ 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 ಆವಾಗ ನೀನು ಎಲ್ಲಿದ್ದೆ? ಯಾವ ಸರ್ಕಲಲ್ಲಿದ್ದೆ? ಬಾ ಬಾ ಬಾ.
ಆಮೇಲೆ ಬಸ್ ಬಂದಿದ್ ಕೂಡಲೇ ನೆಟ್ವರ್ಕ್ ಹೋಯ್ತಲ್ಲ.
ಹಾಂ
ತಡ್ಲಾ.
ಇಷ್ಟು ಕ್ರೌಡಲ್ಲಿ ಸಿಗಲ್ಲ ಕಣ ನೆಟ್ವರ್ಕು. ಗಾಯ್ಸ್ ಪಾಪ ಹುಡುಗ ನಮಗೆ ತೋರ್ಸೋಣ ಅಂತ ಓಡಾಡ್ತಿದ್ದಾನೆ, ನೆಟ್ವರ್ಕ್ ಸಿಗ್ತಾ ಇಲ್ಲ ನೋಡಿ, ಇಂಟರ್ನೆಟ್ಟೇ ಓಡ್ತಾ ಇಲ್ಲ, ಚಾರ್ಜ್ ಬೇರೆ ಇಲ್ಲ ಅವ್ನ ಫೋನಲ್ಲಿ, ಗೋಳಾಡ್ತವನೆ ಪವರ್ ಬ್ಯಾಂಕ್ ಹಾಕೊಂಡು. ನೋಡಿ ಗಾಯ್ಸ್, ನಾವು ನನ್ನ ಮನೆಯಿಂದ ಪವರ್ ಬ್ಯಾಂಕ್ ತಂದು ಕೊಟ್ಟಿದ್ದೀನಿ, ಇವನು ದುರದೃಷ್ಟಕ್ಕೆ ಚಾರ್ಜೇ ಆಯ್ತಾ ಇಲ್ಲ. <laughs>
ಬರಕಾರು ಬರ್ಬೇಕು ಕಣ, ಇಲ್ಲಿ ಬರೋದೇ ಇಲ್ಲ.
ಛೇ, ಒಳ್ಳೆ ಒಂದು ಕ್ಲಿಪ್ ಮಿಸ್ ಆಗ್ಬಿಡ್ತಲ್ಲ ಆರ್ ಸಿ ಬಿದು. ಛೇ, ನೋಡಿ ನೋಡಿ ಗೈಸ್, ಅಲ್ಲಿ ಲೆವೆನ್ ಪರ್ಸೆಂಟ್ ಅಷ್ಟೇ ಇದೆ ಚಾರ್ಜು. ಹಂಗೆ ಟೈಮ್ ಕೂಡ ನೋಡ್ಕೋಬಿಡಿ. ಟೈಮ್ ಎಷ್ಟಾಯ್ತು? ಟೈಮ್ ತೋರಿಸ್ಲಾ?
ಹನ್ನೆರಡು ಹದಿನೈದು
ಹನ್ನೆರಡು ಕಾಲು, ಹನ್ನೆರಡು ಹದಿನೇಳು ಆಗಿದೆ.
ನೋಡಿ, ಎಲ್ಲ ಓಡ ಎಲ್ಲ ಜನ ಇಲ್ಲಿದ್ದಾರೆ.
ಹಾಂ ಹಾಂ ಓಡ್ತಾರೆ ಈಗ.
ಇಲ್ಲಿ ನಾನು ಇಲ್ಲಿದ್ದೀನಿ, ಇಲ್ಲಿ ಇಲ್ಲಿ ಓಡ್ ಬರ್ತೀನಿ.
ಎಲ್ಲೆಲ್ಲಿ?
ಇಲ್ಲಿ ಇಲ್ಲಿ ಈ ಕಡೆ ಎಲ್ಲ ಕಾಣ್ತೇನಲ್ಲ, ಇಲ್ಲಿ ಓಡ್ ಬರ್ತೀನಿ.
ಹಾಂ
ಬಸ್ ಎಲ್ಲ ಜನ ಅಲ್ಲೇ ಇದ್ದಾರೆ, ನಾನು ಇಲ್ಲಿ ಓಡ್ ನೋಡಿ, ಇಲ್ಲಿ ಇಬ್ರು ಓಡ್ ಬಂದ್ರಾ?
ಗಾಯ್ಸ್ ನೋಡಿ ಗಾಯ್ಸ್, ಅಲ್ಲಿ
ಓಡ್ ಬಂದ್ರು ನೋಡಿ.
ತೋರ್ಸ, ಇನ್ನೊಂದು ತೋರ್ಸ್ಲಾ ಯಾರು ಅಂತ?
ತಡ್ಲ, ಇಲ್ಲಿ ಓಡ್ ಬರ್ತೀನಿ.
ಗಾಯ್ಸ್ ನೋಡ್ತಾ ಇರಿ ಹಂಗೆ, ಇವನು ತೋರಿಸ್ತಾನಂತೆ.
ಇಲ್ಲಿ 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 ಹ್ಮ್, ಕಾಣ್ತಾನೆ ಇಲ್ಲ ಬಿಡ.
ಕೈ ತೆಗಿ, ಬೆಳ್ ತೆಗಿಯಾ.
ಅಲ್ಲಿ ವೈಟ್, ಅಲ್ಲಿ ವೈಟ್, ಇಲ್ಲಿ ಇದ್ದೀನಿ. ವೈಟ್ ಶೇ ವೈಟ್ ಪ್ಯಾಂಟ್, ವೈಟ್ ಪ್ಯಾಂಟ್ ಇದೆ.
ನೋಡಿ ಗಾಯ್ಸ್, ಅಲ್ಲಿ ಆ ಲೈಟ್ ಕಂಬದ ಪಕ್ಕ ನಿಂತವನಲ್ಲ, ಹಾಂ ಬಸ್ ಪಾಸ್ ಆಯ್ತು.
ಅಲ್ಲಿ ಆಯ್ ಮಾಡಿದ್ದು.
ಅಲ್ಲ ಹಾಯ್ ಮಾಡಿದಾನೆ ನೋಡಿ, ಲಕ್ಕಿ ಬಾಯ್ ವಿರಾಟ್ ಕೊಹ್ಲಿಯಿಂದಾನೇ ಹಾಯ್ ಮಾಡಿಸ್ಕೊಂಡವನೆ.
ಇದನ್ ತಡಿ, ಇದನ್ ತೋರ.
ಗಾಯ್ಸ್ ನೋಡಿ, ಇಲ್ಲಿ ಜನ ಹೋಗ್ತಾನೆ ಇದ್ದಾರೆ, ಹೋಗ್ತಾನೆ ಇದ್ದಾರೆ, ಹೋಯ್ತಾವ್ರೆ. ಈ ಕಡೆಯಿಂದ ಹೋಗಿ ಇನ್ನೊಂದು ಲೈನಿಂದ ಬರ್ತಾರೆ. ನಾವು ಕೂಡ ಇದೇ ಲೈನಲ್ಲಿ ಹೋಗಿಲ್ಲ, ನಾವು ಬಂದಿದ್ದು ಆ ಕಡೆಯಿಂದ, ಫುಲ್ ಔಟ್ ಸೈಡ್ ಇದೆಯಲ್ಲ ರೋಡು, ಆ ಕಡೆಯಿಂದ ಹೋಗಿದ್ದು. ಆ ಕಡೆಯಿಂದ ಹೋಗ್ಬಿಟ್ಟು ಡೆಡ್ ಎಂಡಿಗೆ ಹೋಗಿ, ಮೈಕು ಮನೇಲಿದೆ ಕಣ, ಮತ್ತೆ ವಾಯ್ಸ್ ಓವರ್ ಕೊಡ್ಲೇಬೇಕೇನು ಮಾಡಂಗಿಲ್ಲ.
ನೀನು ವಾಯ್ಸ್ ಕೊಡ್ಬೇಕಲ್ಲ.
ನೋಡಿ ಗೈಸ್, ಅದು ಲಾಸ್ಟ್ನೇದಿರೋದು ಫಸ್ಟ್ ಕ್ಯೂ ಲೈನು. ಆ ಕಡೆಯಿಂದ ಪಕ್ಕದ ಲೈನಿಗೆ ಬಂದು, ಪಕ್ಕದ ಲೈನಿಗೆ ಬಂದು, ನಾವೀಗ ಲಾಸ್ಟ್ ಲೈನಿಗೆ ಬಂದಿದ್ದೀವಿ. ಇಲ್ಲಿಂದ ನಿಮ್ಮನ್ನೇ ತೋರಿಸ್ಬಿಡ್ತೀನಿ,
ಬೇಡ ಬೇಡ,
ಕ್ಯಾಮ್ರಾ ಮುಂದೆ ಮಾತಾಡಬೇಕು. ಗೈಸ್ ಆಂಟಿ ತುಂಬ ಮಾತಾಡ್ತಾ ಇದ್ರು.
ಹಂಗೆ ಅನ್ನೋದು. ಜನ ತುಂಬಾ ಇದ್ದಾರೆ, ಬರ್ಬೇಡಿ ಯಾರುವೇ, ತುಂಬಾ ಕ್ಯೂ ಇದೆ.
ಹಾ, ನಿಮ್ಮನ್ನೇ ಕ್ಲೋಸ್ ಅಪ್ ಅಲ್ಲಿ ತೋರಿಸ್ತೀನಿ ಪಕ್ಕ.
ದೇವ್ರ ನೋಡೋದ್ ಬೇಡ ಆಂಟಿ, ದೇವ್ರ ನೋಡೋದು
ಆ ದೇವ್ರು ನೋಡ, ಈ ತರ ದೇವ್ರು ನೋಡ್ಬೇಡಿ, ದೇವ್ರು ಈ ತರ ನೋಡ್ಬೇಡಿ,
ಕರ್ಮ ಗುರು. ಗೈಸ್ ನೋಡಿ, ಆಂಟಿ ಹೇಳ್ತಾ ಇದಾರೆ ದೇವ್ರನ್ನೇ ನೋಡ್ಬಾರ್ದಂತೆ ಈ ರೀತಿ ಬಂದ್ಬಿಟ್ಟು.
ಈ ತರ ನೋಡ್ಬಾರ್ದು, ಹಿಂಗೆ ಈ ತರ ಇಷ್ಟು ಗಂಟೆ ಗಂಟ್ಲೆ ಕ್ಯೂ ನಿಂತ್ಕೊಂಡು.
ಅಲ್ಲ ಆಂಟಿ, ಹೇಳಿ ಆಂಟಿ.
ಒಂದ್ ಸಾವಿರ
ಗಾಯ್ಸ್ ನೋಡಿ, ಎಲ್ಲ ಚಪ್ಪಲೆಲ್ಲ ಇಲ್ಲೇ ಬಿಟ್ಟವ್ರೆ, ನಾವು ಅಲ್ಲಿ ದೂರ ಬಿಟ್ಟು ಬಂದಿದ್ದೀವಿ. ಇಲ್ಲಿಂದ ಆ ಕಡೆ ಹೋಗ್ಬೇಕು, ಸ್ವಲ್ಪ ದೂರ ದೂರಕ್ಕೆ ಬಿಟ್ಟು ಬಂದಿದ್ದೀವಿ ಚಪ್ಪಲೆಲ್ಲ. ನಂದು ಫೋನ್ ಸ್ಟೋರೇಜ್ ಬೇರೆ ಇಲ್ಲ, ಎಷ್ಟಾಗುತ್ತೆ ಅಷ್ಟು ವ್ಲಾಗ್ ಮಾಡ್ತೇನೆ.
ಇಲ್ಲೇ ಇಲ್ಲೇ
ಸೊ ಅಮ್ಮ ಅಕ್ಕ ಎಲ್ಲ ಮುಂದೆ ಹೋಗಿದ್ದಾರೆ ಗುರು. ಅವರೆಲ್ಲಾದ್ರಪ್ಪ ಅಮ್ಮ ಅಕ್ಕ ಮುಂದಕ್ಕೆ ಹೋಗ್ಬಿಟ್ಟವ್ರೆ ಅಷ್ಟು ಬೇಗ ಅವರು. ಸೊ ಟೆಂಪಲ್ ಒಳಗಡೆ ಹೋದಾಗ ವ್ಲಾಗ್ ಮಾಡಕ್ ಬಿಡ್ತಾರೋ ಗೊತ್ತಿಲ್ಲ. ಸೊ ಆದಷ್ಟು ದರ್ಶನ ಮಾಡಿಸ್ಲಿಕ್ಕೆ ಟ್ರೈ ಮಾಡ್ತೇನೆ. ಗಾಯ್ಸ್ ಡೇಟ್ ಬಂದ್ಬಿಟ್ಟು ಇವತ್ತು ಹದಿನಾಲ್ಕು, ಇನ್ನೂ ಇಪ್ಪತ್ತ್ಮೂರು ತನಕ ಇರುತ್ತೆ ಇದು, ಇದೇ ವೈಬ್ಸು. ಸೊ ದರ್ಶನ ಇಪ್ಪತ್ತ್ಮೂರು ತನಕ ಲಾಸ್ಟು ತಾಯಿ ಹಾಸನಾಂಬೆದು. ಸೊ ಹಾಗಾಗಿ ಎಲ್ಲರೂ ಕೂಡ ಬನ್ನಿ ಅಂತ ಹೇಳ್ತಾ ಮುಂದೆ ಸಿಗ್ತೀನಿ ಮತ್ತೆ. ನೋಡಿ ಇಲ್ಲಿ ಚಪ್ಪಲಿಗಾಗಿ ಹುಡುಕಾಟ, ಯಾರ್ಯಾರು ಚಪ್ಪಲ್ ಯಾರ್ಯಾರು ಹಾಕೋತಾರೋ ನಿಜ ಗೊತ್ತಿಲ್ಲ ಮಾತ್ರ.
ಇಲ್ಲ ಓಡೋಡ್ ಬರ್ತಾವ್ರೆ ಗುರುವೆ. ಓಹೋ, ಒಂದ್ ಸೈಡ್ ಓಡ
ಅದಕ್ಕೆ ಹೇಳಿದ್ರು
ಇಲ್ಲ, ಹ್ಞೂ ಅಕ್ಕ, ಒಂದ್ ನಿಮಿಷ ಅಕ್ಕ, ಹೋಗ್ತೀನಿ. ಸಿಂಗಲ್ಲೇ ಹೋಗ್ಬೇಕು ಅಷ್ಟೇ.
ಅಯ್ಯಯ್ಯಪ್ಪ, ಏನು ಕ್ರೌಡ್ ಇದೆ ನೋಡಿ ಗುರುವೆ ಇಲ್ಲಿ.
ಗಾಯ್ಸ್, ಟೈಮ್ ನೋಡಿ ಈಗ ಒಂದು ಗಂಟೆ. ಎರಡು ಗಂಟೆಗೆ ಕ್ಲೋಸ್ ಆಗುತ್ತೆ ಟೆಂಪಲ್ಲು. ಎರಡರಿಂದ ಐದು ಕ್ಲೋಸ್ ಆಗಿರುತ್ತೆ. ಅದ್ರೊಳಗಡೆ ನಾವು ಬೇಗ ಹೋಗ್ಬಿಟ್ಟು ದರ್ಶನ ಮಾಡ್ಕೋಬೇಕು, ಇಲ್ಲ ಅಂದರೆ ವೇಟ್ ಮಾಡ್ಬೇಕಷ್ಟೇ ಮೂರು ಅವರ್ ಮತ್ತೆ ಎಕ್ಸ್ಟ್ರಾ. ಗುರು, ಟೈಮ್ ಬಂದ್ಬಿಟ್ಟು ಈಗ ಮಿಡ್ ನೈಟ್ ಒಂದು ಗಂಟೆ. ಕ್ರೌಡ್ ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಬೇರೆ ಎಲ್ಲೂ ಅಲ್ಲ, ಹಾಸನಾಂಬ ಟೆಂಪಲ್ಲು. ದರ್ಶನಕ್ಕೋಸ್ಕರ ಹೋಗ್ತಾರೆ ಜನಗಳಿದೆಲ್ಲ ಕ್ಯೂ ಅಲ್ಲಿ. ಸೊ ಕ್ರೌಡ್ ಅಂತೂ ಕಮ್ಮಿ ಇಲ್ಲ ಗುರು ಮಾತ್ರ. ಲೋ, ಅಲ್ಲೇ ಇದ್ದಾರೆ ಅಮ್ಮ ಅಕ್ಕ, ಅಲ್ಲೇ ಕೂತಿದ್ದಾರೆ ನೋಡಿ ಗಾಯ್ಸ್. ನಾನಂತ ಸಿಗಾಕೊಂಡಿನಿ ಬ್ರೋ. ಲವ್ ಲವ್, ಬಿಡ, ಬೇಜಾರ ಬಿಡ ಬಿಡ. ಚಾರ್ಜ್ ಆಯ್ತಾ ಫೋನು? ಗಾಯ್ಸ್, ಐದು ಗಂಟೆ ತನಕ ಇಲ್ಲೇ ಇನ್ನ. ಟೈಮ್ ಬಂದ್ಬಿಟ್ಟು ಈಗ ಒಂದೂವರೆ, ಐದು ಗಂಟೆ ತನಕ ಇಲ್ಲೇ ಇನ್ನ. ಆಮೇಲೆ ಟೆಂಪಲ್ ಓಪನ್ ಆಗುತ್ತೆ, ಅಲ್ಲಿ ತನಕ ಇಲ್ಲೇ ಕುತ್ಕೊಂಡಿರೋದಷ್ಟೇ. ಪಾಯಿಂಟ್ ತೋರಿಸ್ತೀನಿ ನೋಡಿ ಯಾವ ಥರ ಇದೆ, ಎಷ್ಟು ದೂರ ಇದೆ ಅಂತ.
ಆರು ಒಂದ್ರಲ್ಲಿ ಆರು ಅಂದ್ರೆ.
ಓಡ್ತಾರೆ ಗುರುವೇ.
ಯೋಗಿ ಧ್ಯಾನಿಯಾದೆ ಧ್ಯಾನಿಯಲ್ಲಿ ಮೌನಿಯಾದೆ ಈ ಜಗತ್ತಿನಾಗಿಯೇ ಭರವಸೆಯು.
ಗುರು ವಿಡಿಯೋ ಮಾಡಂಗಿಲ್ಲ ಅಂತ ಹೇಳಿ ಅವರೇ, ಆದ್ರೂ ಟ್ರೈ ಮಾಡ್ತೀನಿ ವಿಡಿಯೋ ಮಾಡಕ್ಕೆ.
ಸಿದ್ಧೀಶ್ವರರೇ ಸಲಹು ಗಣೇಶನೇ, ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ
ಗಾಯ್ಸ್, ನೀವು ಇಲ್ಲಿ ನೋಡ್ತಾ ಇದ್ದೀರಾ ಲೈಟಿಂಗ್ಸ್ ಎಲ್ಲ ಯಾವ ಥರ ಕಾಣಿಸ್ತದೆ ಅಂತ ಹೇಳ್ಬಿಟ್ಟು. ದೇವಸ್ಥಾನ ಅಂತೂ ಸಖತ್ತಾಗಿ ಕಾಣಿಸ್ತದೆ ಲೈಟ್ ಬೆಳಕಲ್ಲಿ.
ನಮ್ಮ ಜೊತೆಯಾಗಿ.
ಮತ್ತು ನೀವು ಇಲ್ಲಿ ನೋಡ್ತಾ ಇದ್ದೀರಾ ಕ್ಯೂ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು.
ನೋಡಿ, ನೀವು ಇಲ್ಲಿ ನೋಡ್ತಿದ್ರಲ್ಲ, ನನ್ನ ಅಪೋಸಿಟ್ ಇರೋ ಕ್ಯೂ ಬಂದ್ಬಿಟ್ಟು ಆ ಕಡೆ ಅದು ಮುನ್ನೂರು ರೂಪಾಯಿ ಕ್ಯೂ ಅಂತೆ.
ಆ ಕಡೆ ಈ ಕಡೆ ಆ ಕಡೆ ಈ ಕಡೆಯಿಂದ ಬರ್ತಾನೆ ಇದ್ದಾರೆ ಜನಗಳು ಮಾತ್ರ. ಕ್ಯೂ ಇನ್ನೂ ಮುಗಿತಾನೆ ಇಲ್ಲ ಗುರು.
ನಾವು ಧರ್ಮ ದರ್ಶನ ಬಂದಿದ್ದೇವೆ. ಇನ್ನು ಅರ್ಧ ಗಂಟೆ ಟೈಮ್ ಎಷ್ಟೀಗ?
ಇನ್ನೊಂದು ಇಪ್ಪತ್ತು ನಿಮಿಷ, ಇಪ್ಪತ್ತ್ಮೂರು ನಿಮಿಷ ಐತೆ.
ಟೈಮ್ ಬಂದ್ಬಿಟ್ಟು ಅರ್ಧ ಗಂಟೆ. ಇನ್ನು ಅರ್ಧ ಗಂಟೆ ಟೈಮ್ ಮಾತ್ರ ಇದೆ. ಏನಾದ್ರು ಮೂರು ಗಂಟೆ ಆಗ್ಬಿಟ್ರೆ ಕ್ಲೋಸ್ ಆದರೆ ಐದು ಗಂಟೆ ತನಕ ಓಪನ್ ಆಗಲ್ವಂತೆ. ಸೊ ಅಷ್ಟರಲ್ಲಿ ನಮಗೆ ದರ್ಶನ ಆಗುತ್ತೆ ಅಂತೆ. ಹತ್ತು ನಿಮಿಷ ಅಷ್ಟೇ. ಮತ್ತೆ ಓಪನ್ ನಾಲ್ಕು ಗಂಟೆಗೆ, ಮೂರರಿಂದ ನಾಲ್ಕು ಗಂಟೆ, ಒನ್ ಅವರ್ ಗ್ಯಾಪು. ಗಾಯ್ಸ್, ಹೊರ್ಗಡೆ ಮಾತ್ರ ವಿಡಿಯೋ ಮಾಡ್ಬೇಕಂತೆ, ಒಳಗಡೆ ವಿಡಿಯೋ ಮಾಡ್ಲಿಕ್ಕಿಲ್ಲ ಅಂತ ಹೇಳಿದ್ದಾರೆ. ಟ್ರೈ ಮಾಡ್ತೀನಿ, ಆದರೂ ಕೂಡ ವಿಡಿಯೋ ಮಾಡಲಿಕ್ಕೆ.
ಸ್ಟೇಟಸ್ ಹಾಕಕ್ಕೆ.
ಅದು ಸಾವಿರ ರೂಪಾಯಿ ಟಿಕೆಟು. ಹೋಗ್ತೀರಾ ಕಡೆ ಸಲ? ಹಂಗೆ ಬಂದ್ಬಿಡಿ. ಇಲ್ಲಿಂದ ಫೋನ್ ಅಲೋ ಇಲ್ಲ ಅನ್ಸುತ್ತೆ ಗಾಯ್ಸ್. ಸೊ ಇಲ್ಲಿಂದ ಸ್ಟಾಪ್ ಮಾಡ್ತೀನಿ ವಿಡಿಯೋ.
ತೆಗಿ ಬೇಗ ಅದನ್ನು ತೆಗಿ, ತೆಗಿಯಾ ಫೋಟೋ ತೆಗಿ.
ಬರೀ ಬರೀ ಬೇಗ ಹ್ಞೂ ಹ್ಞೂ ಕಣ. ಒಳಗಡೆ ವಿಡಿಯೋ ಮಾಡ್ಲಿಕ್ಕಿಲ್ಲ
ಶ್ರೀ ದೇವಾಲಯದ ಹೊರಗಡೆ ದರ್ಶನ ಮಾಡಿಸಿ. ನಿಮ್ಮ ಹಿಂದೆ ಭಕ್ತರ ಸರತಿ ಸಾಲು ಇದೆ. ಅಮ್ಮನವರ ದರ್ಶನ ಮಾಡಿ ಆಶೀರ್ವಾದ ಪಡೆದು.
ಗಾಯ್ಸ್, ವಿಡಿಯೋ ಮಾಡೋಂಗಿಲ್ಲ, ಆದರೂ ಕೂಡ ಸ್ಟ್ರಗಲ್ ಮಾಡಿ ಮಾಡ್ತಾ ಇದ್ದೀನಿ. ಯಾಕೆ ಹೇಳಿ? ನಿಮಗೆ ಕೂಡ ತೋರಿಸ್ಲಿಕ್ಕೋಸ್ಕರ ಅಷ್ಟೇನಾ.
ಫೈನಲಿ ಆದಷ್ಟು ವಿಡಿಯೋ ಮಾಡಿದ್ದೀನಿ, ಸ್ವಲ್ಪ ಅಷ್ಟೇ ಕ್ಯಾಪ್ಚರ್ ಆಗಿದೆ ದೇವ್ರ ಫೋಟೋ. ಗಾಯ್ಸ್, ಇದೇ ಹಾಸನಾಂಬ ಟೆಂಪಲ್ ಇದು. ಒಳಗಡೆ ನಾವೇ ಅಷ್ಟೊಂದು ಟೂ ಮಿನಿಟ್ಸ್ ಇರಲಿಲ್ಲ ಗಾಯ್ಸ್, ಆದಷ್ಟು ಬೇಗ ಪಾಸ್ ಆಗಿಬಿಟ್ವಿ. ದರ್ಶನ ಮಾತ್ರ ಸಕ್ಕತ್ತಾಗಾಯ್ತು, ತುಂಬ ಖುಷಿ ಆಗ್ತದೆ.
ಅಲ್ಲಿ ಲಾಡು ಪ್ರಸಾದ ನೀಡಲಾಗುತ್ತಿದೆ.
ಎಲ್ಲಿದೆಯಪ್ಪ ರಾಕಿ?
ಭಕ್ತಾದಿಗಳು ಸ್ವೀಕರಿಸಬೇಕಾಗಿ ವಿನಂತಿ.
ಕೇಳ್ತಲ್ಲ ಮಾತಾಡಿದ್ರೆ ಮೈಕ್ ಇಲ್ಲಲ್ಲ, ಇಂಗ್ಲೀಷಲ್ಲಿ ಮಾತಾಡ್ತೀನಿ. ಇಂಗ್ಲೀಷಲ್ಲಿ ಇಂಗ್ಲೀಷಲ್ಲಿ. ಗಾಯ್ಸ್, ಪ್ರಸಾದ ಇದೆ, ಈಗ ತಗೊಂಡ್ಲಿಕ್ಕಂತ ಹೋಗ್ತಾ ಇದ್ದೀವಿ ನಾವು. ಏನಾಯ್ತಾ? ಮಂಗಂಡ ಹಚ್ಕೊಂಡ. ಓಕೆ
ಹಾ,
ಈಗಳು
ಹನ್ನೊಂದು ಐವತ್ತಕ್ಕೆ ನಾವು ದರ್ಶನ ಸ್ಟಾರ್ಟ್ ಮಾಡಿದ್ದು, ಹನ್ನೆರಡು ಐವತ್ತಕ್ಕೆ ಮುಗಿಸಿದ್ವಿ.
ಹಾಂ
ಅಲ್ಲ, ಎರಡು ಐವತ್ತಕ್ಕೆ ಅಂದ್ರೆ ಇಲ್ಲ, ಹನ್ನೆರಡು ಹನ್ನೊಂದು ಐವತ್ತರಿಂದ ಹನ್ನೆರಡು ಐವತ್ತು, ಒಂದು ಐವತ್ತು, ಎರಡು ಐವತ್ತು, ಮೂರು ಅವರು ಮೂರು ಅವರ್ ದರ್ಶನ ಆಗಿದೆ.
ಎಷ್ಟು? ಎರಡು ಐವತ್ತಕ್ಕೆ ನಾಲ್ಕು ಅವರು. ಹ್ಞೂ ಮತ್ತೆ ಹನ್ನೊಂದು ಐವತ್ತು, ಹನ್ನೆರಡು, ಹಾಂ ಒನ್ ಅವರು, ಮೂರು ಅವರು. ನಾನು ಜಾಸ್ತಿ ಹೇಳಿದ್ದ ಅಂತ ಹಂಗಾದ್ರೆ.
ಮೂರು ಅವರ್ ಆದರೂ ಮಿಡ್ ನೈಟಲ್ಲೇ ಮೂರು ಅವರು. ನೀನು ಹತ್ತು ನಿಮಿಷ ಏನಾದ್ರು ಲೇಟ್ ಆಗಿದೆ, ದೇವಸ್ಥಾನ ಕ್ಲೋಸು.
ಹಾಂ ಒಂದು ಹತ್ತು ನಿಮಿಷ ಆಗಿದ್ರೆ ದೇವಸ್ಥಾನ ಕ್ಲೋಸ್ ಆಗ್ಬಿಟ್ಟು ನೋಡ ನಾಲ್ಕು ಗಂಟೆಗೆ ಓಪನ್ ಆಗ್ತಲ್ಲ.
ಮತ್ತೆ ನಾಲ್ಕು ನಾಲ್ಕು ಗಂಟೆ ನಾಲ್ಕು ಗಂಟೆಗೆ ಒನ್ ಅವರ್ ಮತ್ತೆ ವೇಟಿಂಗ್.
ಕರ್ಪೂರ ಬೈಲಿ. ಯಪ್ಪ ಗಾಯ್ಸ್, ಟೈಮ್ ಬಂದ್ಬಿಟ್ಟು ಈಗ ಮೂರು ಗಂಟೆ. ಇನ್ನು ಹತ್ತು ನಿಮಿಷ ಮಿಸ್ ಆಗಿಬಿಟ್ಟಿದ್ರೆ ನಮಗೆ ದರ್ಶನ ಸಿಗ್ತಾ ಇರಲಿಲ್ಲ. ನಾಲ್ಕು ಗಂಟೆ ತನಕ ಮತ್ತೆ ನಾವು ವೆಯ್ಟ್ ಮಾಡಬೇಕಿತ್ತು. ಸೊ ದರ್ಶನ ಮುಗಿಸ್ಕೊಂಡು ಪ್ರಸಾದ ಕೊಟ್ಟಿದ್ದಾರೆ, ಖಾರ ಪೊಂಗಲ್ಲು ತಿಂತಾ ಇದ್ದೀವಿ. ಇದಾಗಿತ್ತು ಇವತ್ತಿನ ವಿಡಿಯೋ.
ಏ, ಇದು ಫೋಟೋ ತೆಗಿ.
ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ Weekend Traveller YouTube channel. Thank you for watching. Bye bye and take care.
Heart beats fast, colors and promise.